ಇವನ್ನ ಸುಭಾಷ್ ಕಂದ್ರಿಸುತ್ತ ಇವರಿನ ಎಲ್ಲ ಜನರಿಗೂ ಎಲ್ಲ ರಾಷ್ಟ್ರಿಗೂ ಅಂಟ ಮೊದಲೂ ಹಾಗೂ ಪ್ರತಿ ವಿಶೇಷವಾಗಿ ನಮ್ಮ ರಟಿ ಜನಾಂಗದವ್ರಿಗೆ ಶಾಸಕ ನಮಸ್ಕಾರ ಇವತ್ತು ದೊಡ್ಡ ಹಬ್ಬವನ್ನು ಮಾಡಿ ಇವತ್ತು ನಿಮ್ಮೂರಿಗೆ ಇವತ್ತೇ ರೋಡ್ ಉದ್ಘಾಟನೆ ಆಗಬೇಕಂತೇನು ಆಸೆ ಇಟ್ಟಿದ್ರಿ ನಾವು ಚಂದಾರೆಡ್ಡಿ ಅವರ ಕೇಶವರೆಡ್ಡಿ ಎಲ್ಲ ಸೇರಿ ಇವತ್ತೇ ಉದ್ಘಾಟನೆ ಮಾಡಬೇಕು ಈ ಮಧ್ಯದಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಕೋಲಾರದಲ್ಲಿ ನಮ್ಮ ಹೆಮ್ಮೆ ಇಲ್ಲಿ ದೊಡ್ಡ ಮಟ್ಟಕ್ಕಿದೆ ಅದಕ್ಕೆ ಇಲ್ಲಿಂದ ಆಗಿ ಹೋಗಬೇಕು ಅದರಿಂದ ನಾನೇ ಎಲ್ಲ ನಾಯಕರಿಗೂ ಇದು ಮಾಡ್ತೇನೆ ತಗೊಂಡಿದ್ದೀನಿ ಈ ವೇದಿಕೆಗೆ ಆಗತಕ್ಕಂಥ ನಮ್ಮ ಡಿ ಸಿದೇಶ ಅಂತ ಪ್ರಕಿಸಿದ್ರೆ ಹಾಗೂ ಈ ಪಂಚಾಯಿತಿಯ ನಮ್ಮ ಅವಣಿ ಪ್ರಧಾನ ಆಗಿರ್ತಕ್ಕಂಥ ಮಾಜಿ ಪ್ರಧಾನ ಆಗಿರ್ತಕ್ಕಂಥ ಮುನ್ಸಾ ಹಾಗೂ ಗ್ರಾಮ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಮ್ಮನಮ್ಮೆ ಹಾಗೂ ನಮ್ಮ ಅವರೆ ಈ ಗ್ರಾಮ ಇರ್ತಕ್ಕಂಥ ಸುಮಿತ್ ಅವರೆ ಹಾಗೂ ಮುನ್ಸಾ ಗೌಡ್ರೆ ಹಾಗೂ ಗುರು ಜಗದೀಶ್ ಅವರೇ ಹಾಗೂ ನಮ್ಮ ವಿರ ಬಣ್ಣಾರೆ ಹಾಗೂ ಲಕ್ಷ್ಮೀರೇ ಕೇಶವ ರೆಡ್ಡವರೇ ಅಣ್ಣ ಹೆಸರು ವಿಶ್ವನಾಥ್ ರೆಡ್ಡಿ ಅವರೇ ಪ್ರಭಾಕರ್ ರೆಡ್ಡಿ ಅವರೇ ವೇದಿಕೆ ಮೇಲೆ ವೇದಿಕೆ ಮುಂಬಾದಲ್ಲಿ ಹಸದಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಹೆಸರು ಅನಿಸುತ್ತೆ ಸೊ ವಿಶೇಷವಾಗಿ ಈ ರೋಡು ತುಂಬ ಕಾಂಟ್ರವಸಿತ್ತು ಅದನ್ನೆಲ್ಲ ಸರಿಪಡಿಸಿ ಪಾಪ ಅವ್ರಿಗೂ ಮಾರ್ಕೋಟ ಹೊತ್ತು ಅವತ್ತು ಇದು ಮಾಡ್ಕೊಡ್ತೀವಿ ಅಂತ ಅದೆಲ್ಲ ಸರಿಪಡಿಸಿ ಇವತ್ತು ರೋಡ್ ಅಷ್ಟು ಬೇಗ ಒಂದು ಸಿಮೆಂಟ್ ರೋಡ್ನ ಹಾಕಿ ಇವರಿಗೆ ಐಮಾಸ್ ಲೈಟ್ ಹಾಕಬೇಕಾಗಿತ್ತು ಈಗಾಗಲೇ ನಾಳೆ ಅಥವಾ ನಾಳೆಯಿಂದ ಬೆಡ್ ಹಾಕಿ ಬರ್ತಾರೆ ಬೆಡ್ ಹಾಕಿದ ತಕ್ಷಣ ನೆಕ್ಸ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಬಂದು ಐಮಾಸ್ ಮತ್ತು ವಾಟರ್ ಫಿಲ್ಟರ್ನ ಇನಾಗ್ರೇಷನ್ ಮಾಡಿಕೊಡ್ತಿದ್ದರು ಸೇರಿದ್ರು ಇವತ್ತು ದೇವನಗರ ಜಯಂತಿಯನ್ನು ವಿಶೇಷವಾಗಿ ಇವತ್ತೇನು ಆಚರಣೆ ಮಾಡ್ತಿದ್ವಿ ಸೊ ಅದರಿಂದ ನಿಮ್ಮೆಲ್ಲರಿಗೂ ಅಭಿಮಾನದ ಜಯಂತಿಯನ್ನು ಹಾಗೂ ಮಲ್ಲಮ್ಮ ನೆಕ್ಸ್ಟ್ ಬರ್ತಕ್ಕಂಥ ಮೇ ಹತ್ತನೇ ತಾರೀಕು ಅದು ಜಯಂತಿಯನ್ನು ತುಂಬ ದೂರಿಯಾಗಿ ಇವತ್ತು ನಮ್ಮ ತಾಲೂಕಲ್ಲಿ ನಮ್ಮ ರಡ್ಡಿ ಜನರು ಆಚರಣೆ ಮಾಡ್ತಿದ್ದಾರೆ ನಿಮ್ಮೆಲ್ಲ ಕಷ್ಟ ನಷ್ಟಗಳಿಗೂ ಹಾಗೂ ಕಷ್ಟದಲ್ಲೂ ಸುತ್ತಲು ಕೂಡ ಶಾಸಕರ ಜೊತೆ ಭಾಗಿಯಾಗ್ತೇನೆ ಅಂತ ಹೇಳ್ತಾ ಇನ್ನೂ ಅನೇಕರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು ನಮ್ಮ ಆನಂದ ರೆಡ್ಡಿ ಅವರೆಲ್ಲ ಬರಬೇಕಾಗಿತ್ತು ಒಂದು ಎಮ್ ಆರ್ ನಮ್ಮ ವಿಶೇಷವಾಗಿ ಬೆಳೆಗಿಂದ ಫೋನ್ ಮಾಡಿ ನಮ್ಮ ಎಮ್ ಆರ್ ಒಳ್ಳೆ ಬಿಟ್ಟರೆ ಬಿಟ್ಟರೆ ಹೋಗ್ಲೇಬೇಕು ಊರಿಗೆ ಹೋಗಿಬಿಟ್ಟು ವಿಶೇಷವಾಗಿ ಫೋರ್ಸ್ ಮಾಡಿ ಕಳಿಸ್ಬಿಟ್ರು ಅವರು ಹಾಸ್ಪಿಟಲ್ ಸಮೇ ಸಮಯ ಹಾಸ್ಪಿಟಲ್ ಹೋಗ್ಬೇಕಾಗಿತ್ತು ಅಲ್ಲಿ ಹೋಗಿದ ಅಂತ ಹೇಳ್ತಾ ಎಲ್ಲ ನನ್ನ ಇವತ್ತೇನು ವಿಶೇಷವಾಗಿ ನನ್ನ ಜನತೆ ವಿಶೇಷವಾಗಿ ನನ್ನ ಪ್ರೀತಿ ವಾಸ್ತ ತೋರಿ ಇವತ್ತೇನು ನನ್ನ ಬೆಳೆಸ್ತಾ ಇದ್ದೀರಿ ಖಂಡಿತವಾಗಿ ನಿಮ್ಮ ಒಂದು ಇದಕ್ಕೆ ನನ್ನ ಸಲ್ಲಿಸ್ತಾ ಇನ್ನೂ ಸಾಕಷ್ಟು ಮಾಡ್ತಕ್ಕಂಥ ಕೆಲಸಗಳು ಪೆಂಡಿಂಗ್ ಇದ್ದಾವೆ ಇನ್ನು ಎರಡು ವರ್ಷ ಆಗಿದೆ ಇವತ್ತೇನು ಈ ಸರ್ಕಾರ ಗತಿಗೆಟ್ಟು ಸರ್ಕಾರ ಅದಿಗೆ ಸರ್ಕಾರ ಗತಿಗೆಟ್ಟು ಸರ್ಕಾರ ಅದಿಗೆ ಸರ್ಕಾರ ನಿಮ್ಮಂತ ಯುವ ಶಾಸಕರು ಏನು ಆಸೆ ಇಟ್ಕೊಂಡು ಆಕಾಂಕ್ಷೆ ಇಟ್ಕೊಂಡು ಕೆಲಸ ಮಾಡಬೇಕಂತ ಬಂದಿದ್ರಿ ಇದು ಒಂದು ಕಡೆ ನೋಡಿದ್ರೆ ಈ ಸರ್ಕಾರದ ವೈಬಲ್ಯ ಇವತ್ತೇನಾಗ್ತಂದ್ರೆ ಹೆಚ್ಚಿನ ರೀತಿಯಲ್ಲಿ ನಮಗೆ ಒಂದು ವಿಶೇಷವಾಗಿ ನಾನು ಬಯಸ್ತೀನಿ ಎರಡನೇ ಮಾಡಿಗೋದ್ರೆ ಒಂದು ಒಂದು ರೂಮ್ ನಂಬರ್ ಹೇಳ್ತೀನಿ ಇನ್ನೂರು ಹದಿನಾರು ಹದಿನೈದು ಇನ್ನೂರು ಹದಿನೇಳು ರೂಮ್ ನಂಬರ್ಗೆ ಅಲ್ಲಿ ಪ್ರತಿ ಶಾಸಕರಿಗೂ ಏನು ಅನುದಾನ ಬಂದಿದ್ದು ಗೊತ್ತಾಗುತ್ತೆ ಎಷ್ಟು ಅನುದಾನ ಅಂತ ಗೊತ್ತಾಗುತ್ತೆ ಇಲ್ಲಿ ಬಚ್ಚಿಟ್ಕೊಂಡು ಅನುದಾನ ಇಟ್ಕೊಂಡು ಹೋಗ್ತಕ್ಕಂಥ ಕೆಲಸ ಏನೂ ಇಲ್ಲ ಎಲ್ಲಿ ಬಂದಿದೆ ಅಂದ್ರೆ ಈ ಜಡೇಸ್ ಅಲ್ಲಿ ಈ ನಾವು ಏನೋ ಕುಮಾರಣ್ಣ ಜೊತೆ ಇರೋದೇ ಇಲ್ಲಗೋಡ್ ಜೊತೆ ಇರೋದೇ ಇರದೆ ಸರ್ಕಾರ ದೊಡ್ಡ ಒಂದು ಇದಾಗ್ಬಿಟ್ಟಿದೆ ಯಾಕಂದ್ರೆ ಎಲ್ರಿಗೂ ಒಂದು ಅನುದಾನ ಕೊಟ್ರೆ ಈ ನಮ್ಮ ಈ ಜಡೇ ಶಾಸಕರಿಗೂ ಒಂದು ಅನುದಾನ ಈ ಅನುದಾನವನ್ನು ತಗೊಂಡು ಬದುಕಕ್ಕೆ ಆಗ್ತಾ ಇಲ್ಲ ಬದುಕಕ್ಕೆ ಆಗ್ತಾ ಇಲ್ಲ ನಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಕ್ ಆಗ್ತಾ ಇಲ್ಲ ಆ ಐದರಲ್ಲಿ ಈ ನೋವು ನಲುಗಿನ ಮಧ್ಯೆ ಇನ್ನೊಂದು ನೋವು ಸ್ಟಾರ್ಟ್ ಆಗ್ತಾವೆ ಅದರಿಂದ ದಯವಿಟ್ಟು ಆದಷ್ಟು ಬೇಗ ಈ ಸರ್ಕಾರ ತೊಲಗಿ ಹೊಸ ಜನಕ್ಕೆ ಸ್ಪಂದಿಸುವಂತ ಸರ್ಕಾರ ಬಂದು ಜನ ಅಭಿವೃದ್ಧಿ ಆದರೆ ಸಾಕು ಜನ ಏನ್ ಕೇಳ್ತಾರೆ ರೋಡ್ ಕೇಳ್ತಾರೆ ಏನ್ ಕೇಳ್ತಾರೆ ಹೋಗ್ಲಿಕ್ಕೆ ರೋಡ್ ಕೇಳ್ತಾರೆ ಅದಲ್ಲ ತಾಲೂಕು ಆಫೀಸಿಗೆ ಕೆಲಸ ಅಂತ ಕೇಳ್ತಾರೆ ಕುಡಿಲಿಕ್ಕೆ ನೀಟ್ ಕೇಳ್ತಾರೆ ಅದು ಕುಡಿಲಿಕ್ಕೆ ನೀರು ಕೇಳ್ತಾರೆ ಅದಲ್ಲ ಕೇಳಲಿಕ್ಕೆ ಕರೆಂಟ್ ಕೇಳ್ತಾರೆ ಕರೆಂಟ್ ಕೇಳ್ತಾರೆ ರೈತರು ಏನ್ ಮಾಡ್ತಾರೆ ಕೋಡಿ ಗಿಡಿ ಕೇಳ್ತಾರೆ ಕಾಟೆ ಗೀಟೆ ಕೇಳ್ತಾರೆ ಇದ್ ಬಿಟ್ಟು ಏನೋ ಸಿದ್ದರಾಮಯ್ಯ ಆಸ್ತಿ ಕೇಳ್ತಾರೆ ಸುಮೃದ ಆಸ್ತಿ ಕೇಳ್ತಾರೆ ಇಲ್ಲ ತಾನೆ ಇದನ್ನ ಮಾಡ್ಕಾಡ್ತಕ್ಕಂಥ ಶಾಸಕನಾಗಿರ್ಬೋದು ಸರ್ಕಾರ ಆಗಿರೋ ಏನ್ ಕೇಳ್ಬೇಕು ಏನು ತಿಳ್ಬೇಕು ಅಂದರೆ ನಾನು ಪಕ್ಕಪಕ್ಕ ತಾಲೂಕಲ್ಲಿ ನಾನು ಅಬ್ಸರ್ವ್ ಮಾಡೋಣ ಪಕ್ಕಪಕ್ಕ ತಾಲೂಕಲ್ಲಿ ನೋಡಿದ್ದೀನಿ ಆಯಿತಲ್ಲ ಕಂಟ್ರಾಕ್ಟ್ರು ಬೊಮ್ಮೆಕ್ಳು ಕಂಟ್ರಾಕ್ಟ್ರು ಬೊಮ್ಮೆಕ್ಳು ಐತಲ್ಲ ಕಂಟ್ರಾಕ್ಟರ್ ತಮ್ಮನೋರು ಕಂಟ್ರಾಕ್ಟರ್ ತಮ್ಮನವರು ಅಂದರೆ ಕೆಲಸ ಅಂತ ಬಂದ್ರೆ ಬೇರೆ ಶಾಸಕರು ಇದೇ ಜಿಲ್ಲೆದಲ್ಲಿ ಹೆಸರು ಹೇಳ್ತೀನಿ ಶಾಸಕರು ಅವ್ರ ಮನೇಲಿ ಬಿಟ್ಟರೆ ಅವ್ರ ಮನೇಲಿ ಬಿಟ್ಟರೆ ಬೇರೆಯವ್ರಿಗೆ ವರ್ಕ್ ಕೊಡೋಲ್ಲ ಬೇರೆಯವ್ರಿಗೆ ವರ್ಕು ಕೊಡಲ್ಲ ಇವತ್ತು ಆ ಜಾತಕದಲ್ಲಿ ಆ ಜಾತಿಯಲ್ಲಿ ನಾನು ಹುಟ್ಟಿಲ್ಲ ನಾನು ಇವತ್ತು ನನ್ನ ಇದೆಯೋ ನನ್ನ ಇಲ್ಲವೋ ಗೊತ್ತಿಲ್ಲ ಬಟ್ ಹಂಚ್ಕೊಂಡು ನಾನು ಇರ್ತಕ್ಕಂಥ ಇದರಲ್ಲಿ ಇದು ಮಾಡ್ಕೊಂಡು ಹೋಗ್ತಿದ್ದೆ ಹೊರತು ಇವತ್ತು ಆ ಉದ್ದೇಶದಿಂದ ನಾನು ಕೊಟ್ಟಿಲ್ಲ ಖಂಡಿತವಾಗ್ಲೂ ಆ ಭಗವಂತನ ಯೋಗಿ ನಮ್ಮ ಹೇಮಂದಗಾರ್ ಕೇಳ್ಕೊಂಡಿದ್ದೀನಿ ಆದಷ್ಟು ಬೇಗ ಸರ್ಕಾರ ತೊಲಲಿ ಒಳ್ಳೆಯ ಸರ್ಕಾರ ಜನಕ್ಕೆ ಸ್ಪಂದಿಸ್ ಬರಲಿ ಅಂತ ಹೇಳ್ತಾ ಮುಂದಿನ ದಿವಸ ಖಂಡಿತವಾಗ್ಲೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಈಗ ಯಾಕಂದರೆ ನಾನು ಬಯಸಿ ಬಯಸಿ ರಾಜಕೀಯಕ್ಕೆ ಬಂದವನಲ್ಲ ಬಯಸ್ತೇ ಬಂದ ನಾನು ಬಯಸ್ತೇ ಬಂದ ರಾಜಕೀಯಕ್ಕೆ ಬಂದವನು ಆದರೆ ನಾನು ಕೂಡ ರಾಜಕೀಯದಲ್ಲಿ ಹೊಸ ಬರಲಿ ನನ್ನ ಲೈಫ್ ಅಂತ ಪ್ರತಿ ನನ್ನ ಈ ಜೀವನವೇ ರಾಜಕೀಯ ಅಲ್ಲ ನನಗೆ ಜೀವನ ಪೂರ್ತಿ ರಾಜಕೀಯ ಅಲ್ಲ ಒಂದು ನನ್ನ ಜೀವನದಲ್ಲಿ ಒಂದು ಪಾರ್ಟ್ ರಾಜಕೀಯ ಅಷ್ಟು ನನಗೆ ಒಂದು ಪಾರ್ಟ್ ರಾಜಕೀಯ ನಿಮ್ಮದೇ ಇರ್ತಕ್ಕಂಥ ಓತುಗಳು ಕೆಲಸಗಳು ಹೆಂಡತಿ ಮಕ್ಕಳು ಎಲ್ಲ ಇರ್ತಾರೆ ಹಂಗ ನನಗೂ ಹೆಂಡತಿ ಮಕ್ಕಳು ಹತ್ರ ಕೆಲಸ ಕಾರ್ಯದಾಗ ಕಾರ ಎಲ್ಲ ಇರ್ತದೆ ನಾನು ವರ್ಷಕ್ಕೆ ಮೂರರಿಂದ ನಾಲ್ಕು ಕೋಟಿ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅದಲ್ಲ ಯಾಕಂದ್ರೆ ನನ್ನ ಬಿಸ್ನೆಸ್ ನನ್ನ ಎಂಪ್ಲಾಯೀಸು ಅವ್ರ ಸ್ಯಾಲ್ರಿ ಎಲ್ಲ ನೋಡ್ಬೇಕು ಆ ಮಧ್ಯದಲ್ಲಿ ನಾನು ರಾಜಕೀಯ ಕೂಡ ನೋಡ್ಬೇಕು ರಾಜಕೀಯ ನೋಡ್ಬೇಕು ಹಂಗಂದ್ಬಿಟ್ಟು ಕೆಲವ್ರು ಇರ್ತಾರೆ ಇಪ್ಪತ್ನಾಲ್ಕು ಗಂಟೆ ರಾಜಕೀಯ ಯಾಕಂತಂದ್ರೆ ನಂಗೆ ಗೊತ್ತಿಲ್ಲ ಸಾಕಷ್ಟು ಜನ ಎಮ್ ನೋಡಿದೀನಿ ಈ ರಾಜಕಾರಣ ಹೆಂಗ ಇಪ್ಪತ್ನಾಲ್ಕು ರಾಜಕೀಯ ಮಾಡೋರಿಗೆ ಅವ್ರು ರಾಜಕೀಯ ಆಗಿರ್ತದೆ ಯಾಕಂದ್ರೆ ನನ್ನ ಲೈಫಲ್ಲಿ ಒಂದು ಪಾರ್ಟ್ ಅಷ್ಟೇ ಇದೆ ಒಂದು ಪಾರ್ಟ್ ಒಂದು ಪಾರ್ಟ್ ಆಫ್ ನನ್ನ ರಾಜಕೀಯ ಅಷ್ಟೇ ಅದರಲ್ಲಿ ದುಡ್ಡು ಮಾಡಬೇಕು ಅಂತ ಹಿಂಗ್ ನಾನು ಬಂದಿಲ್ಲ ದುಡ್ಡು ಮಾಡಬೇಕು ಅಂತ ಮಾಡ್ಬೋದು ದುಡ್ಡು ಮಾಡ್ತಕ್ಕಂಥ ರೂಟ್ಗಳು ದುಡ್ಡು ಮಾಡ್ತಕ್ಕಂಥ ಬಿಸ್ನೆಸ್ ಬೇರೆ ಇದೆ ಮಾಡ್ಕೊಂತ ಒಂದು ಸೇವೆ ಮಾಡಬೇಕು ಇನ್ನೆಲ್ಲರೂ ಸೇವೆ ಮಾಡಬೇಕು ನನ್ನ ಪಕ್ಷ ಜೆ ಡಿ ಎಸ್ ಪಕ್ಷ ನಾನು ಬೆಳೆಸೋ ಹದಿನೈದು ವರ್ಷಗಳಿಂದ ಅಧಿಕಾರ ಆಲೂ ಮುರುಸಿನಪ್ಪ ಹೋದಾಗಿಂದ ಅಣ್ಣ ಹೋದಾಗಿಂದ ನಮಗೆ ಅಧಿಕಾರ ಇಲ್ಲ ಆದರೂ ಕೂಡ ಸಣ್ಣ ಪುಟ್ಟ ಅವ್ರಿಗೆ ಅಧಿಕಾರ ಕೊಡಬೇಕು ಮುಂದವ್ರೆ ಸೋತವ್ರೆ ಇವತ್ತು ನೀವು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಯಾರಾದರೂ ಸೋ ಗೆದ್ದ ಮೇಲೆ ಬಸ್ಗಳಾಗ್ತಾರಲ್ಲ ನಾನು ನನ್ನ ತಾಯಿ ಮಾತು ಕೊಟ್ಟಿದ್ದೀನಿ ಏನಂತಂದ್ರೆ ನಾನು ನಿಮ್ಮ ನಿಮ್ ಜೊತೆ ಇರೋ ತನಕ ಈ ಐದು ವರ್ಷ ಒಂದು ಬಸ್ ಆಗ್ತೀನಿ ಹೇಳ್ತೀನಿ ನನ್ನ ಸೋಲಿ ನನ್ ಗೆಲ್ಲಿ ನಾನ್ ಇಲ್ಲಿ ನಾನ್ ಇಲ್ಲದೆ ಇರಲಿ ಇವತ್ತು ಸಾಲ ಮಾಡೋ ಹಾಕ್ತೀನಿ ಯಾಕೆ ನಾನು ಮಾತು ಕೊಟ್ಟಿದ್ದೇನೆ ಇಲ್ಲಿಂದ ಇಲ್ಲಿಂದ ಎತ್ಕೊಂಡು ಹೋಗ್ಬೇಕು ಅನ್ನೋ ಪರಿಸ್ಥಿತಿ ನಾನು ಇವಾಗ್ಲೂ ಬಂದಿಲ್ಲ ನಾನು ಬಂದಿಲ್ಲ ಅದರಿಂದ ಇವತ್ತು ನನ್ನ ನಂಬ್ಕೊಂಡಿರ್ತಕ್ಕಂತ ಏನು ಸೆಕೆಂಡ್ ಓವರ್ ಇಡಿಸಿರ್ಬೋದು ಫಸ್ಟ್ ಡೌಲ್ ಇಡಿಸಿರ್ಬೋದು ಖಂಡಿತವಾಗ್ಲೂ ನಿಮ್ಮನ್ನ ದನ ಸೇರ್ಸೇ ಹೋಗ್ತೀನಿ ನಿಮ್ದೆಲ್ಲ ಮುಗಿಸೇ ಹೋಗ್ತೀನಿ ನನ್ನ ಅಧಿಕಾರ ಇಲ್ಲಿ ಅಧಿಕಾರ ಇಲ್ಲೇ ಹಣ ಇಲ್ಲಿ ಹಣ ಇಲ್ಲೇ ಹೋಗಲಿ ನಾನು ಸೇರಿಸಿ ಹೋಗ್ತೀನಿ ನಾನು ಇವತ್ತು ನಾನು ಮಾತಾಡ್ತೀನಿ ನಾನು ಮುಂದಿನ ದಿವಸ ರಾಜಕಾರಣದಲ್ಲಿ ನನಗೆ ಗೊತ್ತಿಲ್ಲ ನನ್ನ ಭವಿಷ್ಯ ನಾಳೆ ಬಗ್ಗೆ ಯಾರೂ ಮಾತಾಡಲಿಕ್ಕೆ ಆಗೋದಿಲ್ಲ ಯಾಕೆ ನಾಳೆ ನಮ್ಮ ಕೈಯಲ್ಲಿ ಇಲ್ಲ ನಾಳೆ ನಮ್ಮ ಇಲ್ಲ ರಾತ್ರಿ ನಾವು ಮಲಗ್ತೀವಿ ಏನಕ್ಕೆ ಬೆಳಗ್ಗೆ ಎದ್ದು ಹೇಳ್ತೀವಿ ಅಂತ ನಂಬಿಕೆ ಹೊಸರ ಎಷ್ಟು ಜನ ನೈಟ್ ಮಲಗಿರೋದು ಹೋಗಿಲ್ಲ ಎಷ್ಟು ಸಾವಿರಾರು ಲಕ್ಷಾಂತರ ನೈಟ್ ಮಲಗಿ ಜಾಗದಲ್ಲಿ ಹೋಗಿಲ್ಲ ಅವರೆಲ್ಲ ಬೆಳಗ್ಗೆ ಹೇಳ್ತೀವ್ ಹೇಳ್ಬೇಕು ಅಂತ ನಮ್ಮ ಟಿಫನ್ ಇದೇ ಬೇಕು ಅಂತ ಹೆಂಡಿ ಕೇಳಿರ್ತಾಳೆ ಅದಲ್ಲ ಟಿಫನ್ ಅಂತ ಮಲಗಿರ್ತೀವಿ ನಾವೆಂಥೇಳ್ತೀವ ಎಲ್ಲರ ಜೀವನನೂ ಇಷ್ಟೇನೆ ನಾವಿವತ್ತು ಹುಟ್ಟಿದ್ದೀವಿ ಗ್ಯಾರಂಟಿ ಒಂದಲ್ಲ ಒಂದು ದಿವಸ ನಾವು ಸಾಯ್ತೀವಿ ಆ ಹುಟ್ಟು ಸಾವಿನ ಮಧ್ಯೆ ಜೀವನ ಇದೆಯಲ್ಲ ನಾನು ಜನ ಮೆಚ್ಚುವಂಥ ಜೀವನ ನಾವು ಮಾಡ್ಬೇಕು ಬದುಕಿದ್ರೆ ಬದುಕಬೇಕಪ್ಪ ಬದುಕ್ಬೇಕಪ್ಪ ಸತ್ರ ಸಾಯ್ಬೇಕಪ್ಪ ಅಂತ ಹೇಳ್ತಕ್ಕಂಥ ಕರ್ತವ್ಯದ ಬದುಕಬೇಕು ನಾನು ಎಲ್ರಿಗೂ ಹೇಳೋದಂದೆ ನಿಮ್ಮ ಒಂದು ಜೀವನ ಇದೆ ಆ ಜೀವನ ರೂಪಿಸ್ಕೊಳ್ಳಿ ಬರೀ ರಾಜಕೀಯ ಜೀವನ ಅಲ್ಲ ಎಷ್ಟೋ ಜನ ಇವತ್ತು ಯುವಕರಿಗೆ ಹೇಳ್ತೀನಿ ರಾಜಕಾರಣ ರಾಜಕಾರಣ ಹೇಳ್ಬಿಟ್ಟು ಇಂಥ ವರ್ಷ ರಾಜಕಾರಣಕ್ಕೆ ಬರಬೇಡಿ ಯಾಕೆ ಇವತ್ತು ರಾಜಕಾರಣ ಅದಕ್ಕೆ ಇಟ್ಟು ಹೋಗಿದೆ ರಾಜಕಾರಣ ಅದಿಗೆ ಇಟ್ಟಿರ್ಬಿಟ್ಟೆ ಪದ ಇಲ್ಲ ನಾಳೆನ ಪದ ಇಲ್ಲ ನೆನ್ನೆ ಪದ ಕಳ್ಸೋಗ್ಬಿಟ್ಟಿದೆ ಅಂತಲ್ವಾ ಸೊ ಅದರಿಂದ ಮುಂದಿನ ದಿವಸದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಆ ವರಡು ಕೃಪೆಯಲ್ಲಿ ಕೇಳ್ಕೊಂತೀನಿ ಮಳೆ ಬಿದ್ದು ರೈತನ ಒಂದು ಜೀವನದಲ್ಲಿ ಒಳ್ಳೆ ರೈತ ಚೆನ್ನಾಗಿದ್ರೆ ಮಾತ್ರ ಎಲ್ಲ ಚೆನ್ನಾಗಿರೋ ಸಾಧ್ಯ ಅಂತ ಹೇಳ್ತಾ ವೇಮನಗರ ಜಯಂತಿ ಇವತ್ತು ವಿಶೇಷವಾಗಿ ನನ್ನ ತಾಲೂಕಲ್ಲಿ ವಿಜಯಂಪುರಿಂದ ನಡೀತದೆ ಎಲ್ಲರಿಗೂ ನನ್ನ ಕಡೆಯಿಂದ ನನ್ನ ಪಕ್ಷದ ಕಡೆಯಿಂದ ತಾಲೂಕು ಕರ್ನಾಟಕ ಕಡೆಯಿಂದ ವೇಮನಗರ ಜಯಂತಿ ಎಲ್ಲ ರೆಡಿ ಜನ ಕೂಡ ವಿಶೇಷವಾಗಿ ಕೃತಜ್ಞತೆಗಳು ಹಾಗೂ ಜಯಂತಿ ಶುಭಾಶಯ ಇವತ್ತು ಕಂಡು ಸನ್ಮಾನ ಮಾಡಿಲ್ರಿಗೂ ಒಂದಿಸ್ತಾ ನಾನು ಕೋಲಾರ ಜಿಲ್ಲಾ ಮಟ್ಟಕ್ಕೆ ಅಂತ ನಾನು ಅದರಿಂದ ಇಲ್ಲಿಂದ ನಾನು ದೊಡ್ಡ ಕಾರ್ಯಕ್ರಮಕ್ಕೆ ಹೇಳ್ತೇನೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಒಂದಷ್ಟ ನಾನು ಮಾತನಾಡಿಸ್ತೀನಿ